ಕುದುರೆಮುಖದ ಎರಡನೇ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಕಳಸದಿಂದ ಸುಮಾರು 15ರಿಂದ 20 ಕಿಲೋಮೀಟರ್ ಅಷ್ಟು ನಾವು ಮುಂದೆ ಹೋದರೆ ನಮಗೆ ಕುದುರೆಮುಖ ಸಿಗುತ್ತೆ. ಕುದುರೆಮುಖದಲ್ಲಿ ಬಳಗಲ್ ಗ್ರಾಮ ಅಂತ ಇದೆ. ಆ ಬಳಗಲ್ ಗ್ರಾಮದಲ್ಲಿ ನ್ಯೂ ಮಲ್ನಾಡ್ ಹೋಟೆಲ್ ಅಂತ ಒಂದು ಹೋಟೆಲ್ ಇದೆ. ಆ ಹೋಟೆಲ್ ಮುಂದೆ ಸುಮಾರು 4x4 ಜೀಪ್ಸ್ಗಳು ನಿಂತಿರುತ್ತೆ. ಆ ಜೀಪ್ಸ್ ಮೂಲಕನೇ ನಾವು ಕುದುರೆಮುಖ ಒಂದು ಫಾರೆಸ್ಟ್ ಆಫೀಸ್ ತನಕ ನಾವು ಹೋಗಬೇಕಾಗತ್ತೆ. ಅಲ್ಲೇನಾದರೂ ಹೋಗೋದಕ್ಕೆ ಮುಂಚೆ ನಾವು ಸುತ್ತಮುತ್ತ ಇರೋ ಒಂದು ಹೋಮ್ ಸ್ಟೇಗಳೇನಾದರೂ ಮಾಡಿದರೆ ಆ ಜೀಪ್ಗಳ ಮೂಲಕನೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಅದು ಎಷ್ಟು ದುಡ್ಡಾಗತ್ತೆ ಅವ್ರ ಹತ್ರ ಮಾತಾಡಿ ಆ ಜೀಪ್ ಮೂಲಕನೇ ನಾವು ಆ ಹೋಮ್ ಸ್ಟೇಗೆ ಹೋಗಿ ಸೇರ್ಕೋಬೇಕಾಗತ್ತೆ. ಟ್ರಕ್ಕಿಗೆ ಹೋಗೋರು ಡೈರೆಕ್ಟಾಗಿ ಫಾರೆಸ್ಟ್ ಆಫೀಸ್ ಹತ್ರನೇ ನಾವು ಇಳ್ಕೊಳ್ಬೋದು. ಇಲ್ಲ ಅಂದರೆ ಹೋಮ್ ಸ್ಟೇಗೆ ಹೋಗಿ ಅಲ್ಲಿ ಫ್ರೆಶ್ ಅಪ್ ಆಗಿ ಟಿಫನ್ ಎಲ್ಲ ಮಾಡಿಕೊಂಡು ನಂತರ ನಾವು ಫಾರೆಸ್ಟ್ ಆಫೀಸ್ ಹತ್ರನೂ ಹೋಗ್ಬೋದು. ಬಳಗಲ್ ಗ್ರಾಮದಿಂದ ಫಾರೆಸ್ಟ್ ಆಫೀಸ್ ತನಕ ಸುಮಾರು 5ರಿಂದ 6 ಕಿಲೋಮೀಟ್ರ್ ಆಗುತ್ತೆ. ಈ 5ರಿಂದ 6 ಕಿಲೋಮೀಟ್ರು ಕಂಪ್ಲೀಟ್ ಆಫ್ ರೋಡಿಂಗ್ ಇರುತ್ತೆ. ಆ ರಸ್ತೆಗಳಲ್ಲಿ ಅರ್ಧ ಮಣ್ಣೇ ಇರಲ್ಲ, ಫುಲ್ ಬಂಡೆಗಳಿರುತ್ತೆ, ಸಣ್ಣ ಪುಟ್ಟ ಕಲ್ಲುಗಳಿರುತ್ತೆ. ನಮ್ಮ ಸ್ವಂತ ಬೈಕುಗಳು ಕಾರುಗಳಾಗಲಿ ಯಾವುದೂ ಹೋಗೋದಿಲ್ಲ ಅಲ್ಲಿ ತನಕ. ಸೊ ಅವ್ರ ಹತ್ರ ಇರೋ 4x4 ಜೀಪುಗಳೇ ಹೋಗೋದು. ನೀವು ಖಂಡಿತ ಎಂಜಾಯ್ ಮಾಡ್ತೀರಾ ಈ ಒಂದು ಆಫ್ ರೋಡಿಂಗ್ ಜರ್ನಿನ.
ಇಲ್ಲ, ಅದ್ರ ಹಿಂದೆ ಇರೋದು ಪೀಕ್.
ಅದು ಆಂಜನೇಯನ ಮುಖ ಥರ ಐತೆ, ಗೊರಿಲ್ಲ ಥರ ಐತೆ ಅಲ್ವಾ?
ನಡಿ ನಡಿ. ಹಾಂ, ಗೊರಿಲ್ಲಾ ಮಖ ಥರ ಇದೆ ನೋಡು, ಅಲ್ಲಿದೆ ನೋಡು, ಸ್ವಲ್ಪ ಸ್ವಲ್ಪ ಕಾಣ್ತಾ ಇದೆ ನೋಡು ಅಲ್ಲಿ.
ಅಲ್ಲಿ ಹುಷಾರು.
ನಮ್ಮ ಎದೆ ಎತ್ತರಕ್ಕೆ ಹುಲ್ಲುಗಾವಲು ಬೆಳೆದಿದೆ. ಈ ಥರ ಒಂದು ಪ್ರಕೃತಿ ಮಡಿಲಲ್ಲಿ ಸುಮಾರು ಸಾಹಿತಿಗಳು, ಸುಮಾರು ಕವಿಗಳೆಲ್ಲ ಹುಟ್ಟಿರೋದು. ಕುದುರೆ ಮುಖದಲ್ಲಿ ಸುಮಾರು ಒಂದು 10ರಿಂದ 15 ವರ್ಷ, 20 ವರ್ಷನೇ ಇರ್ಬೋದು. ಐರನ್ ಆ್ಯಂಡ್ ಓರ್ ಕಂಟೆಂಟು ಸಿಕ್ಕಿದ್ರಿಂದ ಸುಮಾರು ವರ್ಷಗಳ ಇನ್ವೆಸ್ಟಿಗೇಷನ್ ಮೇರೆ ಅಲ್ಲಿ ಕುದುರೆಮುಖ ಐರನ್ ಆ್ಯಂಡ್ ಓರ್ ಒಂದು ಮೈನಿಂಗ್ ಕಂಪನಿ ಸ್ಥಾಪನೆ ಮಾಡ್ತಾರೆ ಗೌರ್ಮೆಂಟ್ ಕಡೆಯಿಂದ.
ಸುಮಾರು 25 ವರ್ಷಗಳಷ್ಟು ಕಾಲ ಅದು ಕೆಲಸ ನಿರ್ವಹಿಸುತ್ತೆ. 2005ರಲ್ಲಿ ಬಂದು ಅದು ತನ್ನ ಕೆಲಸನ ಸ್ಥಗಿತಗೊಳಿಸುತ್ತೆ. ಕಾರಣ ಬಂದು ಇಲ್ಲಿನ ಸುತ್ತಮುತ್ತ ಪರಿಸರ, ಪ್ರಕೃತಿ, ಕಾಡು ಮೇಡು, ಬೆಟ್ಟಗಳ ಸಾಲು ಹಾಗೂ ನದಿಯು ಉಗಮದ ಜಾಗ ಆಗಿರೋದ್ರಿಂದ ಅದೆಲ್ಲ ಹಾಳಾಗುತ್ತೆ ಅಂತ ಕೆಲವು ಹೋರಾಟಗಾರರ ಸಮೀಕ್ಷೆ ಮೇರೆಗೆ ಡೆಲ್ಲಿಯಿಂದನೇ ಡೈರೆಕ್ಷನ್ ಆಗಿಬಿಡುತ್ತೆ. ಇಮಿಡಿಯೇಟಾಗಿ ಮೈನಿಂಗ್ ಸ್ಟಾಪ್ ಮಾಡಬೇಕು, ಎಲ್ಲ ವೆಕೇಟ್ ಮಾಡಬೇಕು ಅಂತ. ಸೊ 2005ರಲ್ಲಿ ತನ್ನ ಸಂಪೂರ್ಣ ಒಂದು ವ್ಯವಸ್ಥೆ ಏನಿದೆ ಅಂದರೆ ಕುದುರೆಮುಖ ಲೇಔಟ್ನ ನೀವು ಗಮನಿಸಿದ್ರೆ ಎಲ್ಲ ಇದೆ. ಇವತ್ತಿನ ದಿನ ಇನ್ನು ಫಾರಿನ್ ಫಾರಿನ್ ಅಂತ ಏನು ಹೇಳ್ತೀವಿ ಗೊತ್ತಾ, ಫಾರಿನ್ಗಿಂತ ಹೆಚ್ಚಾಗಿ 30 ವರ್ಷಗಳ ಹಿಂದೆಯೇ ಅಲ್ಲಿನ 2500 ಎಂಪ್ಲಾಯೀಸ್ಗೆ ಬೇಕಾದಷ್ಟು ಕ್ವಾರ್ಟರ್ಸ್ ವ್ಯವಸ್ಥೆ ಇರ್ಬೋದು, ನೀರು ವ್ಯವಸ್ಥೆ ಇರ್ಬೋದು, ಹಾಸ್ಪಿಟ್ಲ್ ವ್ಯವಸ್ಥೆ ಇರ್ಬೋದು, ಕ್ಲಬ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಕಾಲೇಜು, ಸ್ಕೂಲು, ಪ್ರತಿಯೊಂದು ತನ್ನ ಎಂಪ್ಲಾಯೀಸ್ಗೋಸ್ಕರ ಆ ಕಂಪ್ನಿ ವ್ಯವಸ್ಥೆ ಮಾಡಿಕೊಡುತ್ತೆ. ಬಟ್ ಆ ಪರಿಸರದ ಒಂದು ರಿಪೋರ್ಟ್ ಮೇರೆಗೆ ಸಂಪೂರ್ಣವಾಗಿ ತನ್ನ ಆಪ್ರೇಷನ್ಸ್ನ ಸ್ಥಗಿತ ಮಾಡಿ ಅಲ್ಲೇ ಸುತ್ತಮುತ್ತ ಇರೋ ಎಂಪ್ಲಾಯೀಸ್ ಎಲ್ಲ ಅಲ್ಲೇ ಉಳ್ಕೊಳ್ತಾರೆ, ಅಂದರೆ VRS ತಗೊಂಡು. ಅದಾದ ನಂತರ ಇನ್ನು ಕೆಲವರು ತನ್ನ ಜೀವನ, ತಮ್ಮ ಮನೆಯ ಜೀವನ ಸಾಗಿಸಲಿಕ್ಕೆ ಬೇರೆ ಊರ ಕಡೆ ಹೊರಡ್ತಾರೆ. ಇವಾಗಲೂ ಏನು ನಾವು ಕುದುರೆಮುಖದಲ್ಲಿ KIOCL ಏನಿದೆ, Karnataka Iron and Ore Company, ಅದರೊಳಗಡೆ ಯಾರಿಗೂ ಅಲೋ ಇಲ್ಲ because of directions from Delhi. But ಇವಾಗ ಅಲ್ಲಿ ಜನಗಳಿದ್ದ ಒಂದು ಏನು ಹೇಳ್ತೀವಿ ಕ್ವಾರ್ಟರ್ಸ್, ಅಲ್ಲಿನ ವ್ಯವಸ್ಥೆ ಎಲ್ಲ ಥರ ಗೋಸ್ಟ್ ಟೌನ್ ಥರ ಹಾಗೇ ಬಿಟ್ಬಿಟ್ಟಿದ್ದಾರೆ. ಅದೇ ಒಂದು ಶೋಚನೀಯ ಸಂಗತಿ. ಬೇರೆ ಯಾವುದಾದ್ರೂ ಒಂದು ವ್ಯವಸ್ಥೆ, ಒಂದು ಸಿಸ್ಟಮ್ಗೋಸ್ಕರ ಕೊಡ್ಬೋದಿತ್ತು. ಯಾಕಂದರೆ ಅಷ್ಟು ನೀಟಾಗಿ ಒಂದು ಲೇಔಟ್ ಆಗಲಿ, ಒಂದು ಏನು ಹೇಳ್ತೀವಿ ನಾವು ಪದ ಬರ್ತಾಯಿಲ್ಲ, ಜನಗಳಿಗೆ ಒಂದು ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ತಾತ ಅವರು ಅದನ್ನೇ ಹಾಗೆ ಸ್ಥಗಿತ ಮಾಡಿ ಹೋಗಿದ್ರಿಂದ ಅದು ಗೋಸ್ಟ್ ಟೌನ್ ಆಗಿ ಹಾಗೆಯೇ ಉಳಿದೋಗಿ ಎಷ್ಟೋ ವರ್ಷಗಳ ಎಷ್ಟೋ ಸಾವಿರಾರು ಜನಗಳ ಒಂದು ಆ ಕಂಪ್ನಿ ಆಗಲಿ ಆ ಜಾಗ ಆಗಲಿ ಸ್ಥಾಪಿಸಲ್ಪಟ್ಟಕ್ಕೆ ಪಟ್ಟ ಶ್ರಮಕ್ಕೆ ಕೊಳ್ಳಿ ಏಟು ಬಿದ್ದಂಗೆ ಆಯಿತು. ಸೊ ಅದು ಕುದುರೆಮುಖದ ಇನ್ನೊಂದು ವಿಶೇಷತೆ ಏನಂದರೆ ನೋಡಿ, ಪುನಃ ಬ್ಲಾಕ್ ಫಾರೆಸ್ಟ್ ಸ್ಟಾರ್ಟ್ ಆಯಿತು. ಹಾಗೂ ಅಲ್ಲಲ್ಲಲ್ಲಲ್ಲಲ್ಲಲ್ಲೇ ನಾವು ಈ ಥರ ಸಣ್ಣ ಪುಟ್ಟ ಒಂದು ನದಿಯ ಕಾಲುವೆಗಳನ್ನ ನಾವು ನೋಡ್ಬೋದು. ಇವಾಗ ಡಿಸೆಂಬರ್ ಫಸ್ಟ್ ವೀಕ್, ಮಳೆಗಾಲ ಇಲ್ಲ, ಮಳೆ ನಿಂತೋಗಿದೆ. ಆದರೆ ನೋಡಿ ಕಾಡಿನ ಮಧ್ಯ ಯಾವ ರೀತಿ ನದಿ ಹರಿತಾ ಇದೆ. Beautiful, excellent. ಅಲ್ಲಿ ಬರ್ತಾ ಇದ್ದಾರೆ ನೋಡಿ. ಇನ್ನು ಪುನಃ ಬ್ಲಾಕ್ ಫಾರೆಸ್ಟ್ ಮುಗಿಸ್ಕೊಂಡು ಸೂರ್ಯನ ಬೆಳಕಿನ ಕಡೆಗೆ ಬರ್ತಾ ಇದ್ದೀವಿ. ನೋಡಿ, ಅದ್ಭುತವಾದ ಸೀನರಿ. ವಾವ್. ಬರ್ತಾ ಬರ್ತಾ ಎದುರುಗಡೆ ಕಾಣ್ತಾರೋ KUDREMUKH PEAK ಕಡೆ ಹತ್ರ ಆಗ್ತಾ ಇದ್ದೀನಿ. ಅದೇ ಪೀಕ್ನೇ ನಾನು ಹೇಳಿದ್ದು, ಬ್ರಿಟಿಷರ ಕಾಲದ ಹಾಗೂ ನಮ್ಮ ಮೈಸೂರು ಮಹಾರಾಜರ ಗೆಸ್ಟ್ ಹೌಸ್ ಇತ್ತು ಅಂತ. ಎಷ್ಟು ತಿಕ್ಕ ಫಾರೆಸ್ಟ್. ಇಲ್ಲಿ ದಾರಿ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಹಿಂದ್ಗಡೆ ಇಲ್ಲಿ ಎಷ್ಟು ಮಟ್ಟಿಗೆ ಹಿಮ ಬಿದ್ದಿದೆ ಹುಲ್ಲು ಮೇಲೆ ಅಂದರೆ ನೋಡಿ, ನನ್ನ ಬಟ್ಟೆ ಎಲ್ಲ ನೆಂದೋಗ್ತಾ ಇದೆ. ಹುಲ್ಲುಗಳ ಮೇಲೆ ಹಿಮ ಕುಂತ್ಕೊಂಡಿರುತ್ತಲ್ಲ.
ಸುಮಾರು 200 ವರ್ಷಗಳ ಹಿಂದೆ ಬ್ರಿಟಿಷವರಾಗಲಿ ಮೈಸೂರು ಮಹಾರಾಜರಾಗಲಿ ತಮ್ಮ ಗೆಸ್ಟ್ ಹೌಸ್ನ ಏನೋ ಮೇಲ್ಗಡೆ ಸ್ಥಾಪನೆ ಮಾಡಿರ್ತಾರೆ. ಅದು ಯಾವ ರೀತಿ ಈ ಬೆಟ್ಟಗಳ ಸಾಲಲ್ಲಿ ಆ ಮನೆ ಕಟ್ಟಲಿಕ್ಕೆ ವಸ್ತುಗಳನ್ನ ಸಾಮಾನುಗಳನ್ನ ಹೊತ್ತೊಯ್ದ್ರೋ ಗೊತ್ತಿಲ್ಲ. ನೋಡಿ, ಇಲ್ಲೊಂದು ಸ್ಟೀಮ್ ಇದೆ, ಅದೇ ಸದ್ಯಕ್ಕೆ ನೀರಿಲ್ಲ. ಬ್ಯೂಟಿಫುಲ್. ಅಲ್ಲಲ್ಲೇ ಕಾಡು, ಅಲ್ಲಲ್ಲೇ ಸೂರ್ಯ, ಅಲ್ಲಲ್ಲೇ ಹುಲ್ಲಿಗಾವಲು. ಇಲ್ಲಿ ನೋಡಿ ಎಷ್ಟು ದೊಡ್ಡದಾಗಿ ಬೆಟ್ಟ ಕಾಣ್ತಾ ಇದೆ. ಬ್ಯೂಟಿಫುಲ್ ಜಾಗ ಇದೆ. ಮೋಹಿತ್, ಇಲ್ಲಿ ಕಾಲು ಜಾರತ್ತೆ, ಹುಷಾರಾಗಿ ಬರಬೇಕು. ಬ್ಯೂಟಿಫುಲ್. ಮತ್ತೊಂದು ನದಿಯ ಹರಿವು. ಎಷ್ಟು ದೊಡ್ಡದಾಗಿದೆ ಈ ಮರ ಬೇರೆ.
ಎಷ್ಟು ನೀರು?
ಇದು ಕಾಡಲ್ಲಿ ಹುಟ್ಟಿರೋ ನದಿ ಮೋಹಿತ್, ಎಲ್ಲ ಫ್ರೆಶ್ಶೇ. ಇಲ್ಲೇನೋ ಸ್ವಲ್ಪ ಸ್ಟೀಪು ಇರೋ ರೀತಿ ಕಾಣ್ತಾ ಇದೆ. ಕಾಡಿನ ಮಧ್ಯೆ trekking ಮಾಡೋದು ಒಳ್ಳೆ ಅನುಭವ ಕೊಡುತ್ತೆ. ಇಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಎತ್ಕೊಂಡು ಬರೋಂಗಿಲ್ಲ. ಪ್ರಕೃತಿನ ಯಾರು ಇಷ್ಟಪಡ್ತಾರೆ ಅವ್ರು ಯಾರೂ ಯೂಸಲಾಗಿ ತರಲ್ಲ. ನಾವು ಅಷ್ಟೇ ಸುಮಾರು ಒಂದು ಚಾಕ್ಲೇಟ್ ಎಲ್ಲ ನಾವೊಂದು ಟಿಫನ್ ಬಾಕ್ಸ್ಗೆ ಹಾಕೊಂಡ್ಬಂದ್ಬಿಟ್ಟಿದ್ದೀವಿ. ಇವಾಗ ಮಳೆ ನಿಂತೋಗಿದೆ, ಆದರೂ ಅಲ್ಲಲ್ಲಲ್ಲೆಲ್ಲ ಸ್ವಲ್ಪ ನೋಡಿ ಈ ಜಾಗದಲ್ಲೆಲ್ಲ ನೀರು ಹರಿಯುತ್ತೆ. ನೀರಿನ ಸೆಲೆ ನೋಡಿ, ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ. ಈ ಮರಗಳ ಬೇರು ನೋಡಿ, ಬ್ಯೂಟಿಫುಲ್. ಅಲ್ಲಿ ಬರ್ತಾ ಇದ್ದಾರೆ, ಕೆಳಗಡೆ ನೀರು ಹರಿತಾ ಇದೆ. ಮುಂದೆ ಸಾಗೋಣ. ಮುಂದಕ್ಕಾದಂಗೆ ಸ್ವಲ್ಪ ಸ್ಟೀಪ್ ಇರೋ ಜಾಗ ಸಿಗುತ್ತೆ ಅಂತ ಹೇಳಿದ್ರು. ಮೇ ಬಿ ನೋಡಬೇಕು ಎಷ್ಟು ಸ್ಟೀಪ್ ಇರುತ್ತೆ ಅಂತ. ಇಲ್ಲಿ ತನಕ ಒಂದು 3 ಕಿಲೋಮೀಟ್ರಷ್ಟು ಬಂದಿದ್ದೀವಿ. ಸಮಾಧಾನವಾಗೇ ಇದೆ. ನೋಡಿ, ಸೂರ್ಯ ಬಂದಿದ್ದಾನೆ ಮೇಲೆ. ನಾನು ಹಿಂದೆ ಜಸ್ಟ್ ಹಾಗೇ ತಿರುಗಿ ನೋಡಿದಾಗ ನನಗೆ ಈ ಥರ ಒಂದು ಬ್ಯೂಟಿಫುಲ್ ಬೆಟ್ಟದ ಸಾಲು, ಅದ್ಭುತ. ಇಲ್ಲೇನಾದರೂ ಮಳೆಗಾಲದಲ್ಲಿ ಏನಾದರೂ ಬಂದ್ಬಿಟ್ಟಿದ್ರೆ ಮಸ್ತಾಗಿರ್ತಾಯಿತ್ತು. ಹೇ ಇಲ್ಲೋಡ, ಬ್ರದರ್ ಬರ್ತಾ ಇದ್ದಾನೆ. ಚಾರ್ಲಿ, ಏನ ನನ್ನ ಬ್ಯಾಗಲ್ಲಿ ಹಾಕು. ಹೇ ಹಲಡಿ ಪೀಕ್.
ಮತ್ತೊಂದು ನೀರು ಹರಿಯುತ್ತಿರುವ ಜಾಗ. ಕುದುರೆಮುಖದಲ್ಲಿ ಸಿಗುವಷ್ಟು ಬೆಟ್ಟದ ಮೇಲಿಂದ ನದಿ ಹರಿಯುವಿಕೆ ಬೇರೆ ಯಾವ ಬೆಟ್ಟದಲ್ಲೂ ನೋಡೋಕ್ಕೆ ಸಿಗಲ್ಲ. ನೇತ್ರಾವತಿ ಪೀಕಲ್ಲೂ ಹರಿಯತ್ತೆ, ಕುಮಾರ ಪರ್ವತಲ್ಲೂ ಹರಿಯತ್ತೆ, ಚಿಕ್ಕಮಗಳೂರು ಸುತ್ತಮುತ್ತ ಇರೋ ಹಲವಾರು ಬೆಟ್ಟಗಳ ಮೇಲೂ ಕೂಡ ಹರಿಯುತ್ತೆ. ಆದರೆ ಈ ಬೆಟ್ಟದ ಮೇಲೆ ನನಗೆ ಗೊತ್ತಿರೋಂಗೆ ಮೋಸ್ಟ್ಲಿ ಅರ್ಧ ಅರ್ಧ ಕಿಲೋಮೀಟ್ರಿಗೆ ನಮಗೆ ನೀರು ಸಿಗ್ತಾ ಇರತ್ತೆ. ನೀರು ಅನ್ನೋದು ಖಾಲಿ ಆಗೋದ್ರೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ಯಾಕಂದರೆ ಇದು ಬೆಟ್ಟದ ಮೇಲಿರುವ ಒಂದು ಸಸ್ಯಕಾಶಿ ಕಾಡು ಮೇಡು ಗಿಡ ಬೇರು ಅದನ್ನೆಲ್ಲ ಹೊತ್ತೊಯ್ದು ಹರಿಯುತ್ತಿರುವ ನೀರು, ಪ್ಯೂರ್ ಮಿನರಲ್ ವಾಟ್ರ್. ಅಂದರೆ ಮಿಷಿನ್ನಿಂದ ತೆಗೆದಿದ್ದಲ್ಲ, ಎಲ್ಲ ರೀತಿಯ ಲವಣಾಂಶಗಳ ಒಂದು ಕುಡಿಯೋದಕ್ಕೆ ಅದ್ಭುತವಾದ ಒಂದು ಮಿನರಲ್ಸ್ ಇರೋ ವಾಟರ್ಸ್, ಕಾಡುಗಳಲ್ಲಿ ಸಿಗೋ ನೀರು. ಇವತ್ತು ನಾನು, ಮೋಹಿತ್, ರಮ್ಯಾ ಎಲ್ಲರೂ ಕುದುರೆಮುಖ ಪೀಕಲ್ಲಿ ಕೂತಿದ್ದೀವಿ.
ಹಾಯ್, ನೀವೇ ಇಲ್ಲಿ ಗೆಸ್ಸಾ?
Beautiful effort. ಮುಂದೆ ನೋಡಿ ಏನೂ ಕಾಣ್ತಾ ಇಲ್ಲ.
ಕೊಡುವಿಡ ಮಾಡ್ಕೊಬತ್ತೀನಿ.